ಬಂಗಾರದ ಬೆಲೆ ಒಂದು ಲಕ್ಷ ರೂಪಾಯಿ ದಾಟಿದೆ. ಒಂದು ಲಕ್ಷದ ಆಸುಪಾಸಲ್ಲಿದ್ದ ಬಂಗಾರದ ಬೆಲೆ ಇಂದು ದಾಖಲೆ ಪ್ರಮಾಣದಲ್ಲಿ ಏರಿಕೆ ಕಂಡು ಇಪ್ಪತ್ನಾಲ್ಕು ಕ್ಯಾರೆಟ್ನ ಹತ್ತು ಗ್ರಾಂ ಬಂಗಾರದ ಬೆಲೆ ಈಗ ಒಂದು ಲಕ್ಷ ರೂಪಾಯಿ ದಾಟಿದೆ. ನಿನ್ನೆ ತೊಂಬತ್ತೆಂಟು ಸಾವಿರವಿದ್ದ ಬೆಲೆ ಇವತ್ತು ಒಂದು ಲಕ್ಷಕ್ಕೆ ಏರಿಕೆಯಾಗುವ ಮೂಲಕ ಮಹಿಳೆಯರಿಗೆ ಶಾಕ್ ಕೊಟ್ಟಿದೆ. ಇವತ್ತು ಕಡಿಮೆ ಆಗುತ್ತೆ, ನಾಳೆ ಕಡಿಮೆ ಆಗುತ್ತೆ ಅಂತ ಹೇಳ್ತಾ ಇದ್ರು. ಸದ್ದಿಲ್ಲದೆ ದಾಖಲೆ ಪ್ರಮಾಣದಲ್ಲಿ ಬಂಗಾರದ ಬೆಲೆ ಏರಿಕೆಯಾಗಿದೆ. ಮುಂಬರುವ ದಿನಗಳಲ್ಲಿ ಮತ್ತಷ್ಟು ಏರಿಕೆಯಾಗುವ ಸಾಧ್ಯತೆಯೇ ಹೆಚ್ಚಾಗಿದೆ.
ಬೆಂಗಳೂರಲ್ಲಿ ಈಗ ಬಂಗಾರದ ಬೆಲೆ ಜಿ ಎಸ್ ಟಿ ಸೇರಿ ಒಂದು ಲಕ್ಷ ರೂಪಾಯಿ ಗಡಿ ದಾಟಿದೆ. ನೀವಿಲ್ಲಿ ನೋಡ್ಬೋದು, ಕಳೆದ ಅಕ್ಷಯ ತೃತೀಯದಿಂದ ಈ ಅಕ್ಷಯ ತೃತೀಯದ ಒಳಗೆ ಚಿನ್ನದ ದರ ದರ ಏರಿಕೆ ಪ್ರಮಾಣ ಹೂಡಿಕೆದಾರರನ್ನ ಆಕರ್ಷಿಸೋದು ಗ್ಯಾರಂಟಿ. ಇಂದಿನ ಬಂಗಾರದ ಬೆಲೆ ಈಗ ಇಪ್ಪತ್ ಇಪ್ಪತ್ತೆರಡು ಕ್ಯಾರೆಟ್ನ ಬಂಗಾರ ತೊಂಬತ್ತೆರಡು ಸಾವಿರ ರೂಪಾಯಿಯಿಂದ ಒಂದು ಲಕ್ಷ ರೂಪಾಯಿ ಇದೆ. ಈಗ ಭಾರತದ ಚಿನ್ನವಾರ ಪೇಟೆಯಲ್ಲಿ ಸೋಮವಾರ ಸಂಜೆ ಪ್ರತಿ ಹತ್ತು ಗ್ರಾಂ ಅಪರಂಜಿ ಚಿನ್ನ ಇಪ್ಪತ್ತೆಂಟು ಕ್ಯಾರೆಟ್ ಅಂತ ಹೇಳ್ತೀವಿ, ಅದು ದರ ತೊಂಬತ್ತೇಳು ಸಾವಿರದ ಇನ್ನೂರು ರೂಪಾಯಿ ಆಗಿದೆ. ಇದಕ್ಕೆ ಶೇಕಡ ಮೂರು ಜಿ ಎಸ್ ಟಿ ಸೇರಿರೋ ಕಾರಣ ಬೆಲೆ ಈಗ ಒಂದು ಲಕ್ಷದ ನೂರ ಇಪ್ಪತ್ತು ರೂಪಾಯಿ ಆಗಿದೆ. ತೊಂಬತ್ತೇಳು ಸಾವಿರದ ಇನ್ನೂರು ರೂಪಾಯಿಗೆ ಜಿ ಎಸ್ ಟಿ ಸೇರಿದಾಗ ಒಂದು ಲಕ್ಷದ ನೂರ ಇಪ್ಪತ್ತು ರೂಪಾಯಿ ಆಗಿದೆ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಇದುವರೆಗೆ ಚಿನ್ನದ ದರ ಹತ್ತು ಗ್ರಾಮಿಗೆ ಶೇಕಡ ಇಪ್ಪತ್ತಾರು ಅಂದ್ರೆ ಸರಿಸುಮಾರು ಇಪ್ಪತ್ತರಿಂದ ಇಪ್ಪತ್ತೊಂದು ಸಾವಿರ ಅಷ್ಟು ಬೆಲೆ ಏರಿಕೆಯಾಗಿದೆ. ಹಾಗಾಗಿ ಈ ಇದಕ್ಕೆ ಕಾರಣ ಏನು ಅಂತ ನೋಡೋದಾದ್ರೆ, ಬಹಳ ಪ್ರಮುಖವಾದ ಕಾರಣ ಏನು, ಅಮೆರಿಕ ಮತ್ತೆ ಚೀನಾ ನಡುವೆ ಸುಂಕ ಮತ್ತು ಪ್ರತಿಸುಂಕದ ಸಮರ ಏನು ನಡೀತಾ ಇದೆ, ಇದು ಭಾರತದಲ್ಲಿ ಮಾತ್ರ ಅಲ್ಲ, ಇಡೀ ವಿಶ್ವದಲ್ಲಿ ಬಂಗಾರದ ದರ ಏರಿಕೆಗೆ ಕಾರಣ ಆಗಿದೆ. ಬಂಗಾರದ ಬೆಲೆ ಏರಿಕೆ ಆಗಲಿಕ್ಕೆ ಇನ್ನೊಂದು ಬಹಳ ಪ್ರಮುಖವಾದ ಕಾರಣ ಅಂತ ಇದ್ರೆ, ಮನುಷ್ಯ ಸ್ವಾಭಾವಿಕವಾಗಿ ಸುರಕ್ಷಿತ ಹೂಡಿಕೆ ಎಲ್ಲಿ ಸಾಧ್ಯ ಆಗುತ್ತೋ ಅದ್ರ ಮೇಲೆ ಹೂಡಿಕೆ ಮಾಡಲಿಕ್ಕೆ ಬಯಸ್ತಾನೆ. ಆದ್ರೆ ಈಗ ಇಡೀ ವಿಶ್ವದಲ್ಲಿ ಜಾಗತಿಕವಾಗಿ ಸುಂಕ ಮತ್ತೆ ಪ್ರತಿಸುಂಕದ ಸಮರ ನಡೀತಾ ಇದೆ. ಹಾಗಾಗಿ ಯಾವ ಪ್ರಾಡಕ್ಟ್ ಅಂದ್ರೆ ಮನುಷ್ಯ ಮಾಡಿರ್ತಕ್ಕಂಥ ಯಾವುದೇ ಪ್ರಾಡಕ್ಟ್, ಮಾರುಕಟ್ಟೆಯಲ್ಲಿರ್ತಕ್ಕಂಥ ಯಾವುದೇ ಪ್ರಾಡಕ್ಟ್ನ ಬೆಲೆ ಯಾವ ಸಂದರ್ಭದಲ್ಲಿ ಹೇಗಾಗುತ್ತೆ, ಯಾವ ದೇಶದಲ್ಲಿ ಹೇಗಾಗುತ್ತೆ ಅಂತ ಗೊತ್ತಿಲ್ಲದೆ ಇರತಕ್ಕಂಥ ಪರಿಸ್ಥಿತಿ. ಹಾಗಾಗಿ ಸುರಕ್ಷಿತ ಹೂಡಿಕೆ ಅಂತಂದ್ರೆ ಬಂಗಾರ ಖರೀದಿ. ಬಂಗಾರ ಖರೀದಿದಾರರ ಸಂಖ್ಯೆ ಜಾಸ್ತಿ ಆಗಿದೆ. ಹಾಗಾಗಿ ಬೇಡಿಕೆ ಇದೆ ಬಂಗಾರಕ್ಕೆ. ಬೇಡಿಕೆಗೆ ತಕ್ಕನಾದಂಥ ಸಪ್ಲೈ ಇಲ್ಲ. ಡಿಮ್ಯಾಂಡ್ ಅಂಡ್ ಸಪ್ಲೈ ಅನ್ನುವಂಥ ಒಂದು ಒಂದು ಸಿದ್ಧಾಂತ ಎಲ್ರಿಗೂ ಗೊತ್ತು. ಬೇಡಿಕೆ ಇದ್ದಷ್ಟು ಸಪ್ಲೈ ಇದ್ರೆ, ಡಿಮ್ಯಾಂಡ್ ಇದ್ದಷ್ಟು ಸಪ್ಲೈ ಇದ್ರೆ ಬೆಲೆ ಸ್ಥಿರವಾಗಿರುತ್ತೆ. ಆದರೆ ಬಂಗಾರಕ್ಕೆ ಬೇಡಿಕೆ ಹೆಚ್ಚಾಗಿದೆ, ಆದರೆ ಅಷ್ಟು ಸಪ್ಲೈ ಇಲ್ಲ. ಹಾಗಾಗಿ ಬಂಗಾರದ ಬೆಲೆ ಈಗ ಒಂದು ಲಕ್ಷ ರೂಪಾಯಿ ದಾಟಿದೆ. ಅಮೆರಿಕ ಮತ್ತೆ ಚೀನಾ ನಡುವೆ ನಡೀತಾ ಇರ್ತಕ್ಕಂಥ ಈ ವ್ಯಾಪಾರದ ಅನಿಶ್ಚಿತತೆ ಮತ್ತು ಉದ್ವಿಗ್ನತೆ ಏನಿದೆ, ಇದು ಇದು ಜಾಸ್ತಿ ಮಾಡಿದೆ ಬಂಗಾರದ ಬೆಲೆ ಏರಿಕೆಯನ್ನು. ವಿಶ್ವದ ಎರಡು ದೊಡ್ಡ ಆರ್ಥಿಕತೆಗಳು ಅಮೆರಿಕ ಮತ್ತೆ ಚೀನಾ, ಇವುಗಳ ನಡುವೆ ವಾಣಿಜ್ಯ ಸಮರ ನಡೀತಾ ಇದೆ. ಮತ್ತೆ ಇನ್ನೊಂದು ಬಹಳ ಪ್ರಮುಖವಾದ ಅಂಶ ಡಾಲರ್ ಬೆಲೆ. ಡಾಲರ್ ಬೆಲೆ ಈಗ ವಿಶ್ವದಲ್ಲಿ ದುರ್ಬಲ ಆಗ್ತಾ ಇದೆ. ಈಗ ಇತ್ತೀಚಿನ ವಿದ್ಯಮಾನ ನೋಡಿದ್ರೆ ಗೊತ್ತಾಗುತ್ತೆ, ಡಾಲರ್ ಬೆಲೆ ದುರ್ಬಲ ಆಗ್ತಾ ಇದೆ. ಡಾಲರ್ ಬೆಲೆ ದುರ್ಬಲ ಆದ್ರೆ ಅದರ ನೇರ ಪರಿಣಾಮ ಬಂಗಾರದ ಮೇಲೆ ಆಗುತ್ತೆ. ಡಾಲರ್ ಬೆಲೆ ದುರ್ಬಲ ಆಗ್ತಿದ್ದಂಗೆನೆ ಜನ ಏನ್ ಮಾಡ್ತಾರೆ, ಹೂಡಿಕೆದಾರರು ಏನ್ ಮಾಡ್ತಾರೆ, ಅವರು ಬಂಗಾರವನ್ನ ಸಂಗ್ರಹ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಹಾಗಾಗಿ ಯು ಎಸ್ ಡಾಲರ್ ದುರ್ಬಲ ಆಗ್ತಾ ಇರೋದ್ರಿಂದ ಜಾಗತಿಕ ವ್ಯಾಪಾರದಲ್ಲಿ ಒಂದು ಕಳವಳ ಉಂಟಾಗಿದೆ. ಹಾಗಾಗಿ ಚಿನ್ನದ ಬೆಲೆ ಜಾಸ್ತಿ ಆಗ್ತಾ ಇದೆ. ಕಳೆದ ಗುರುವಾರ ಒಂದು ಘಟನೆ ನಡೀತು. ಡೊನಾಲ್ಡ್ ಟ್ರಂಪ್ ಅವರು ಯು ಎಸ್ ಫೆಡರಲ್ ರಿಸರ್ವ್ ಅಧ್ಯಕ್ಷ ಜೆರೋಮ್ ಪೋವೆಲ್ ವಿರುದ್ಧ ವಾಗ್ದಾಳಿಯನ್ನ ಮುಂದುವರಿಸಿದ್ರು. ಆ ಸಂದರ್ಭದಲ್ಲಿ ಡಾಲರ್ ಬೆಲೆ ಎರಡು ವರ್ಷಗಳ ಕನಿಷ್ಠ ಮಟ್ಟ. ಡೊನಾಲ್ಡ್ ಟ್ರಂಪ್ ಬಂದ ಮೇಲೆ ಅವರ ಈ ಆರ್ಥಿಕ ನೀತಿಗಳ ಕಾರಣದಿಂದ ಡಾಲರ್ ಬೆಲೆ ಎರಡು ವರ್ಷದಲ್ಲೇ ಅತ್ಯಂತ ಕಡಿಮೆ ಮಟ್ಟಕ್ಕೆ ಈಗ ತಲುಪಿದೆ. ಹಾಗಾಗಿ ಇದು ಬ್ಯಾಂಕಿಂಗ್ ಮತ್ತು ಜಾಗತಿಕ ಮಾರುಕಟ್ಟೆ ಮೇಲೆ ತುಂಬಾ ಪರಿಣಾಮವನ್ನು ಬೀರಿದೆ. ಇದೆಲ್ಲದರ ಪರಿಣಾಮ ಏನಾಗಿದೆ, ಈಗ ಬಂಗಾರದ ಬೆಲೆ ಹತ್ತು ಗ್ರಾಮ್ಗೆ ಒಂದು ಲಕ್ಷ ರೂಪಾಯಿ ದಾಟಿದೆ.